Marriages are made in heaven ಅಂತಾರೆ. ಅಂದರೆ ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ ಅಂತ. ಅಂತಹ ಪವಿತ್ರವಾದ ಮದುವೆಯ ಸಂಬಂಧ ಒಂದು ತಿಂಗಳಿಗೂ ಮುರಿದು ಬಿದ್ದಿರೋದಿದೆ, ಒಂದು ವಾರದಲ್ಲೂ ಮುರಿದು ಬಿದ್ದಿರೋದಿದೆ. ಆದರೆ ಇಲ್ಲೊಬ್ಬ ಪತ್ನಿ ತನ್ನ ಗಂಡನನ್ನ ಹೇಗಾದರೂ ಮಾಡಿ ಬದುಕಿಸ್ಕೊಳ್ಳಬೇಕು ಅಂತ ಪ್ರಯತ್ನ ಪಟ್ಟು ವಿಫಲರಾಗಿದ್ದಾರೆ. ಹೌದು, ನೇಪಾಳದಲ್ಲಿ ಇನ್ಫ್ಲೂಯೆನ್ಸರ್ ಬಿಬೇಕ್ ಪಂಗೇನಿರವರು ಬ್ರೈನ್ ಟ್ಯೂಮರ್ನಿಂದ ಬಳಲ್ತಾ ಇರ್ತಾರೆ. ಇದು ತಿಳಿದಂತಹ ಪತ್ನಿ ಸೃಜನಾ ಸುಬೇದಿಯವರು ತನ್ನ ಗಂಡನನ್ನ ಹೇಗಾದರೂ ಮಾಡಿ ಬದುಕಿಸ್ಕೊಳ್ಬೇಕು ಅಂತ ಅವರು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಅವರ ಪತ್ನಿ ಸೃಜನಾ ಸುಬೇದಿಯವರು ಪಡುವಂತಹ ಕಷ್ಟ ಅಷ್ಟಿಷ್ಟಲ್ಲ. ಆದರೆ ಅದ್ಯಾಕೋ ಇವರ ಕಷ್ಟ ಆ ದೇವರಿಗೆ ಕಾಣಿಸ್ಲಿಲ್ಲ ಅನ್ಸುತ್ತೆ. ಚಿಕಿತ್ಸೆ ಫಲಕಾರಿಯಾಗದೆ ಬಿಬಿಕ್ ಪಂಗೇನಿಯರವರು ಮೃತಪಡ್ತಾರೆ. ಚಿಕ್ಕ ಪುಟ್ಟ ವಿಚಾರಗಳಿಗೆ ಗಲಾಟೆ ಮಾಡಿಕೊಂಡು ವಿಚ್ಛೇದನದವರೆಗೂ ಹೋಗುವಂತಹ ಸದ್ಯದ ಪರಿಸ್ಥಿತಿಯಲ್ಲಿ ತನ್ನ ಗಂಡನನ್ನ ಹೇಗಾದರೂ ಮಾಡಿ ಬದುಕಿಸ್ಕೊಳ್ಳೇಬೇಕು ಅಂತ ಅಷ್ಟು ಕಷ್ಟಪಟ್ಟ ಆ ಪತ್ನಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ಸುದ್ದಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಟ್ರೆಂಡಿಂಗ್ ಸುದ್ದಿಗಳಿಗಾಗಿ keep watching U Times Kannada, ಸದಾ ನಿಮ್ಮೊಂದಿಗೆ.